ನಾಳೆ ಸುಬ್ರಹ್ಮಣ್ಯ ಷಷ್ಠಿ ಸುಬ್ರಹ್ಮಣ್ಯ ದೇವರಿಗೆ ತುಂಬಾ ಇಷ್ಟವಾದ ದಿನ. ಶಿವನ ಎರಡನೇ ಪುತ್ರನಾದ ಸುಬ್ರಹ್ಮಣ್ಯ ದೇವರನ್ನು ಕುಮಾರಸ್ವಾಮಿ, ಕಾರ್ತಿಕೇಯ, ಸ್ಕಂದ, ಷಣ್ಮುಖ್, ಮೃಗಂಗುಹು ಸೇರಿದಂತೆ ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಮಾರ್ಗಶಿರ ಶುದ್ಧ ಷಷ್ಠಿಯನ್ನು ಸುಬ್ರಹ್ಮಣ್ಯ ಷಷ್ಠಿ ಎಂದು ಕರೆಯಲಾಗುತ್ತದೆ. ಇದನ್ನು ಚಂಪಾ ಷಷ್ಠಿ, ಪ್ರವರ ಷಷ್ಠಿ, ಸುಬ್ಬರಾಯುಡು ಷಷ್ಠಿ ಎಂದು ಕರೆಯುತ್ತಾರೆ ಮತ್ತು ತಮಿಳರು ಇದನ್ನು ಸ್ಕಂದ ಷಷ್ಠಿ ಎಂದು ಕರೆಯುತ್ತಾರೆ. ಭಗವಾನ್ ಸುಬ್ರಹ್ಮಣ್ಯ ಸ್ವಾಮಿಯು ದೇವಸೇನೆಯನ್ನು ಅದ್ದೂರಿಯಾಗಿ ವಿವಾಹವಾದ ದಿನವನ್ನು ಶ್ರೀ ಸುಬ್ರಹ್ಮಣ್ಯ ಷಷ್ಠಿ ಎಂದು ಪರಿಗಣಿಸಲಾಗಿದೆ. ಆದಾಗ್ಯೂ, ಈ ದಿನ ಕಷ್ಟಗಳು, ಸಮಸ್ಯೆಗಳು ಮತ್ತು ಗ್ರಹಗಳ ಪ್ರಭಾವದಿಂದ ಬಳಲುತ್ತಿರುವವರು ಕೇಸರಿ ನೀರಿನಿಂದ ಹೀಗೆ ಮಾಡಿದರೆ ಅವರ ಎಲ್ಲಾ ಸಮಸ್ಯೆಗಳು ಮಾಯವಾಗುತ್ತವೆ. ಕೇಸರಿ ನೀರಿನಿಂದ ಹೀಗೆ ಮಾಡುವುದರಿಂದ ಎಲ್ಲಾ ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ. ನಮ್ಮಲ್ಲಿ ಹಲವರು ಹಣ ನಮ್ಮ ಕೈಯಲ್ಲಿಲ್ಲ ಎಂದು ಚಿಂತಿತರಾಗಿರುತ್ತಾರೆ ಮತ್ತು ಮನೆಯಲ್ಲಿ ಯಾರಾದರೂ ಆಗಾಗ್ಗೆ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸುತ್ತಿರುತ್ತಾರೆ. ಆಗಾಗ್ಗೆ ನಮ್ಮ ಮಕ್ಕಳ ಆರೋಗ್ಯ ಹಾಳಾಗುವಂತಹ ಕೆಲವು ಸಮಸ್ಯೆಗಳು ನಮ್ಮನ್ನು ಕಾಡುತ್ತಿರುತ್ತವೆ. ಅಂತಹ ಜನರು ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ರಾತ್ರಿ ಹತ್ತು ಗಂಟೆಯ ಮೊದಲು ಕೇಸರಿ ನೀರಿನಿಂದ ಹೀಗೆ ಮಾಡಿದರೆ ಅವರ ಎಲ್ಲಾ ಸಮಸ್ಯೆಗಳು ಮತ್ತು ಕಷ್ಟಗಳು ದೂರವಾಗುತ್ತವೆ. ನೀವು ಒಳ್ಳೆಯ ಜೀವನ ನಡೆಸುತ್ತೀರಿ. ಗ್ರಹಗಳ ಕೆಟ್ಟ ಪ್ರಭಾವ ಮತ್ತು ನಿಮ್ಮ ಸುತ್ತಮುತ್ತಲಿನವರ ಕೆಟ್ಟ ದೃಷ್ಟಿಕೋನಗಳು ನಾವು ಜೀವನದಲ್ಲಿ ಮೇಲೇರಲು ಕಾರಣವಾಗಬಹುದು. ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಒಂದು ಹೆಜ್ಜೆ ಮುಂದೆ ಇಡಲು ಸಾಧ್ಯವಾಗದಿದ್ದರೆ ಗ್ರಹಗಳು ಅವನ ಪರವಾಗಿಲ್ಲ ಎಂದರ್ಥ, ಅಥವಾ ಗಳಿಸಿದ ಆದಾಯವನ್ನು ಸಹ ಇತರರ ಕೂಗಿನಿಂದ ಗಳಿಸಿದಂತೆ ಖರ್ಚು ಮಾಡಲಾಗುತ್ತದೆ. ಜೀವನದಲ್ಲಿ ಸಂತೋಷದ ಕೊರತೆ ಇರುತ್ತದೆ. ಮನಸ್ಸಿನ ಶಾಂತಿ ಮತ್ತು ಯಾವುದೇ ಕೆಲಸದಲ್ಲಿ ಆಸಕ್ತಿ ಇರುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಅಂತಹ ಸಮಸ್ಯೆಗಳನ್ನು ಎದುರಿಸುತ್ತೇವೆ. ಆದರೆ ನಿಮ್ಮ ಜೀವನದಲ್ಲಿ ನೀವು ಎಷ್ಟು ದೊಡ್ಡ ಸಮಸ್ಯೆಯನ್ನು ಎದುರಿಸುತ್ತಿದ್ದೀರಿ? ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ಹಗಲು ಮತ್ತು ರಾತ್ರಿ ಮಿತಿಯೊಳಗೆ ಕೇಸರಿ ನೀರಿನಿಂದ ಈ ಸಣ್ಣ ಪರಿಹಾರವನ್ನು ಮಾಡಿ. ಕೇಸರಿ ನೀರು ಬಹಳಷ್ಟು ಶಕ್ತಿಯನ್ನು ಹೊಂದಿದೆ. ಇದು ಗ್ರಹಗಳ ಕೆಟ್ಟ ಪರಿಣಾಮಗಳನ್ನು ತೆಗೆದುಹಾಕುತ್ತದೆ. ಇದು ನಿಮ್ಮ ಮೇಲಿನ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಪ್ರಾಚೀನ ಕಾಲದಲ್ಲಿ ಜನರು ಕೆಂಪು ನೀರಿನಿಂದ ದುಷ್ಟಶಕ್ತಿಯನ್ನು ತೆಗೆದುಹಾಕುತ್ತಿದ್ದರು ಮತ್ತು ಕೇಸರಿ ನೀರಿನಿಂದ ಕೆಲವು ಪರಿಹಾರಗಳನ್ನು ಪರಿಹಾರಗಳ ವಿಜ್ಞಾನದಲ್ಲಿಯೂ ಉಲ್ಲೇಖಿಸಲಾಗಿದೆ. ಕೇಸರಿ ನೀರು ತುಂಬಾ ಶಕ್ತಿಶಾಲಿಯಾಗಿದೆ ಮತ್ತು ಅದು ಯಾವುದೇ ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ. ಹೆಚ್ಚಿನ ಸಮಯ ನಕಾರಾತ್ಮಕ ಶಕ್ತಿಯು ನಮ್ಮ ಸುತ್ತಲೂ ಇರುತ್ತದೆ. ಹಿಂದೆ ನಮ್ಮ ಹಿರಿಯರು ಕೆಲವು ನಿಯಮಗಳನ್ನು ಅನುಸರಿಸುತ್ತಿದ್ದರು. ಮನೆಯಿಂದ ಹೊರಗೆ ಹೋಗಿ ಹೊರಗಿನಿಂದ ಮನೆಗೆ ಬರುವ ಕೆಲವು ವಿಧಾನಗಳು ಇರಲಿಲ್ಲ. ಕ್ರಮೇಣ ಅವರು ಕಡಿಮೆಯಾಗುತ್ತಿದ್ದಾರೆ. ಅದಕ್ಕಾಗಿಯೇ ನಾವೆಲ್ಲರೂ ಆರೋಗ್ಯ ಸಮಸ್ಯೆಗಳು ಮತ್ತು ಆರ್ಥಿಕ ಸಮಸ್ಯೆಗಳಿಂದ ಬಳಲುತ್ತಿದ್ದೇವೆ. ಮತ್ತು ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ರಾತ್ರಿ ಕೇಸರಿ ನೀರಿನಿಂದ ಏನು ಮಾಡಬೇಕೆಂದು ತಿಳಿಯೋಣ. ಇದರಿಂದ ನಿಮ್ಮ ಎಲ್ಲಾ ಕಷ್ಟಗಳು ಮತ್ತು ಬಡತನ ದೂರವಾಗುತ್ತದೆ. ಅದಕ್ಕೂ ಮೊದಲು ನೀವು ನಮ್ಮ ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ನಮಗೆ ಬೆಂಬಲ ನೀಡಿ. ಷಷ್ಠಿಯಂದು ಮನೆಯಲ್ಲಿ ಪೂಜೆ ಮಾಡಬೇಕಾದರೆ ಆರು ಮುಖಗಳನ್ನು ಹೊಂದಿರುವ ಸುಬ್ರಹ್ಮಣ್ಯ ಸ್ವಾಮಿಯ ಫೋಟೋಗೆ ಪೂಜೆ ಮಾಡಬೇಕು ಅಥವಾ ನವಿಲು ವಾಹನದ ಮೇಲೆ ಕುಳಿತಿರುವ ಸುಬ್ರಹ್ಮಣ್ಯ ಸ್ವಾಮಿಯ ಚಿತ್ರವನ್ನು ಇಡಬೇಕು.
ಸುಬ್ರಹ್ಮಣ್ಯ ಸ್ವಾಮಿಯ ಚಿತ್ರದ ಮೇಲೆ ಶ್ರೀಗಂಧ, ಕುಂಕುಮ ಮತ್ತು ಕೆಂಪು ಹೂವುಗಳನ್ನು ಹಾಕಿ ಅಲಂಕರಿಸಬೇಕು. ಸುಬ್ರಹ್ಮಣ್ಯ ಸ್ವಾಮಿಯ ಚಿತ್ರದ ಬಳಿ ದೀಪ ಇರಿಸಿ ಆರು ದೀಪಗಳನ್ನು ಪ್ರತ್ಯೇಕವಾಗಿ ಬೆಳಗಿಸಬೇಕು. ಈ ಆರು ದೀಪಗಳು ಸುಬ್ರಹ್ಮಣ್ಯ ಸ್ವಾಮಿಯ ಆರು ಮುಖಗಳನ್ನು ಸಂಕೇತಿಸುತ್ತವೆ. ನಂತರ ಚಿತ್ರವನ್ನು ಕೆಂಪು ಹೂವುಗಳು ಮತ್ತು ಕೆಂಪು ಅಕ್ಷರಗಳಿಂದ ಅಲಂಕರಿಸಬೇಕು. ಸುಬ್ರಹ್ಮಣ್ಯ ದೇವರನ್ನು ಪೂಜಿಸುವಾಗ ಒಂದು ನೂರು ಎಂಟು ನಾಮಗಳನ್ನು ಪಠಿಸಬೇಕು. ಒಂದು ನೂರು ಎಂಟು ನಾಮಗಳನ್ನು ಪಠಿಸಲು ಸಾಧ್ಯವಾಗದವರು ಪೂಜೆ ಮಾಡುವಾಗ ಓಂ ಶಂ ಶರಣಭವ ಎಂಬ ಈ ಸಣ್ಣ ಮಂತ್ರವನ್ನು ಒಂದು ನೂರು ಎಂಟು ಬಾರಿ ಪಠಿಸಬೇಕು. ಪೂಜೆ ಪೂರ್ಣಗೊಂಡ ನಂತರ ಪೊಂಗಲ್ ಅಥವಾ ದಾಳಿಂಬೆ ಬೀಜಗಳನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಈ ಪೂಜೆ ಮಾಡುವುದರಿಂದ ಎಲ್ಲಾ ಶುಭ ಫಲಿತಾಂಶಗಳು ದೊರೆಯುತ್ತವೆ. ವಿಡಿಯೋಗೆ ಬರುವುದಾದರೆ ದೇವತೆಗಳ ಪೂಜೆಯಲ್ಲಿ ಕುಂಕುಮವನ್ನು ಬಳಸಲಾಗುತ್ತದೆ. ಪ್ರತಿದಿನ ಪುರುಷರು ಮತ್ತು ಮಹಿಳೆಯರು ಹಣೆಯ ಮೇಲೆ ಕುಂಕುಮ ಹಚ್ಚಿಕೊಳ್ಳುವುದರಿಂದ ಅದೃಷ್ಟ ಬರುತ್ತದೆ ಮತ್ತು ನಾವು ಧರಿಸುವ ಕುಂಕುಮವು ಇತರ ದುಷ್ಟ ದೃಷ್ಟಿಯನ್ನು ದೂರ ಮಾಡುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಕೇಸರಿ ಧರಿಸುವ ಜನರು ಬಹಳ ಕಡಿಮೆ. ಹಿಂದೆ ನಮ್ಮ ಹಿರಿಯರು ಮನೆಯಿಂದ ಹೊರಗೆ ಹೋಗುವಾಗ ಖಂಡಿತವಾಗಿಯೂ ಕೇಸರಿ ಧರಿಸುತ್ತಿದ್ದರು. ಕೇಸರಿ ಧರಿಸುವುದರಿಂದ ಯಶಸ್ಸು ಸಿಗುತ್ತದೆ ಎಂದು ಅವರು ಹೇಳುತ್ತಿದ್ದರು. ಹೊರಗೆ ಹೋಗುವಾಗ ಕೇಸರಿ ಧರಿಸುವುದರಿಂದ ನಿಮ್ಮ ಕೆಲಸ ಬೇಗನೆ ಪೂರ್ಣಗೊಳ್ಳುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಸ್ವಾರ್ಥ ಹೆಚ್ಚಾಗಿದೆ. ಇತರರು ಯಾವುದೇ ಕೆಲಸ ಮಾಡಿದರೂ ಅವರನ್ನು ಟೀಕಿಸುವ ಮೂಲಕ ತಮ್ಮ ಜೀವನವನ್ನು ಹೇಗೆ ಹಾಳು ಮಾಡಿಕೊಳ್ಳಬೇಕೆಂದು ಅವರು ಯಾವಾಗಲೂ ಯೋಜಿಸುತ್ತಾರೆ. ಯಾರಾದರೂ ನಿಮ್ಮ ವಿರುದ್ಧ ಇದೇ ರೀತಿಯ ಪಿತೂರಿಗಳನ್ನು ರೂಪಿಸಿದ್ದರೆ ಮತ್ತು ಇತರ ದುಷ್ಟ ಕಣ್ಣಿನಿಂದ ನಿಮ್ಮ ಕೆಲಸವು ಅಡ್ಡಿಯಾಗುತ್ತಿದ್ದರೆ, ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಈ ಕೇಸರಿ ನೀರಿನಿಂದ ಈ ಕೆಲಸ ಮಾಡಿ. ರಾತ್ರಿ ಹತ್ತು ಗಂಟೆಯೊಳಗೆ ಮನೆಯಲ್ಲಿರುವ ಎಲ್ಲರೂ ಊಟ ಮಾಡಲಿ. ನಂತರ ಒಂದು ಗ್ಲಾಸ್ ತೆಗೆದುಕೊಂಡು ಅದಕ್ಕೆ ಕೇಸರಿ ಸೇರಿಸಿ ಒಳ್ಳೆಯ ನೀರು ಸುರಿಯಿರಿ. ಈಗ ಅದಕ್ಕೆ ಒಂದು ಲವಂಗ ಸೇರಿಸಿ ಮತ್ತು ಈಗ ಆ ನೀರನ್ನು ಹಿಡಿದು ನಿಮ್ಮ ಮನೆಯಾದ್ಯಂತ ಸುತ್ತಿ. ನಿಮ್ಮ ಮನೆಯಲ್ಲಿ ಹಲವು ಕೋಣೆಗಳಿದ್ದರೆ ಅದನ್ನು ಎಲ್ಲಾ ಕೋಣೆಗಳಲ್ಲಿ ಸುತ್ತಿಸಿ ಮತ್ತು ಗಾಜಿನ ಲೋಟವನ್ನು ಅಡುಗೆಮನೆಯ ಒಂದು ಮೂಲೆಯಲ್ಲಿ ಇರಿಸಿ. ಅಡುಗೆಮನೆಯಲ್ಲಿ ಇಡಲು ಕಾರಣವೆಂದರೆ ಅಡುಗೆಮನೆಯು ಹೆಚ್ಚು ನಕಾರಾತ್ಮಕ ಶಕ್ತಿಯನ್ನು ಹೊಂದಿರುತ್ತದೆ. ಇದು ನಿಮ್ಮ ಅಡುಗೆಯ ಮೇಲೆ ಪರಿಣಾಮ ಬೀರುತ್ತದೆ. ಅಲ್ಲದೆ ಅನೇಕ ಜನರು ಅಡುಗೆಮನೆಯಲ್ಲಿ ಹಣವನ್ನು ಮರೆಮಾಡುತ್ತಾರೆ. ಆದ್ದರಿಂದ ಈ ಕೇಸರಿ ನೀರನ್ನು ಅಡುಗೆಮನೆಯಲ್ಲಿ ಇರಿಸಿ. ನೀವು ಕೆಟ್ಟ ಕನಸುಗಳನ್ನು ಬೀಳುತ್ತಿದ್ದರೆ ಹಾಗಿದ್ದಲ್ಲಿ ಈ ನೀರನ್ನು ನಿಮ್ಮ ಮಲಗುವ ಕೋಣೆಯಲ್ಲಿ ಇರಿಸಿ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಕೇಸರಿ ನೀರಿಗೆ ಲವಂಗವನ್ನು ಸೇರಿಸಿ ಮನೆಯ ಯಾವುದೇ ಕೋಣೆಯಲ್ಲಿ ಇಡುವುದರಿಂದ ಅದು ನಿಮ್ಮಿಂದ ಮತ್ತು ನಿಮ್ಮ ಮನೆಯಿಂದ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತದೆ. ನಿಮ್ಮ ಮನೆಯಲ್ಲಿ ಆಗಾಗ್ಗೆ ಜಗಳಗಳು ಕಡಿಮೆಯಾಗುತ್ತವೆ. ಯಾವುದೇ ನೀರು ಮತ್ತು ಲವಂಗವು ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷಗಳನ್ನು ಸಹ ದೂರ ಮಾಡುತ್ತದೆ. ಇದು ನಿಮ್ಮ ಮನೆಯಲ್ಲಿರುವ ವಾಸ್ತು ದೋಷಗಳ ಪ್ರಭಾವ ಮತ್ತು ನಿಮ್ಮ ಮೇಲಿನ ದುಷ್ಟಗ್ರಹಗಳ ಪ್ರಭಾವವನ್ನು ಕಡಿಮೆ ಮಾಡುತ್ತದೆ. ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ರಾತ್ರಿ ಹತ್ತು ಗಂಟೆಯ ಮೊದಲು ಈ ನೀರನ್ನು ಯಾವುದೇ ಕೋಣೆಯಲ್ಲಿ ಇರಿಸಿ ಮಲಗಿಕೊಳ್ಳಿ. ಮರುದಿನ.
ಬೆಳಿಗ್ಗೆ ಎದ್ದ ತಕ್ಷಣ ಆ ನೀರನ್ನು ಮನೆಯ ಹೊರಗಿನ ಡ್ರೈನೇಜ್ನಲ್ಲಿ ಅಥವಾ ಮನೆಯಿಂದ ದೂರದಲ್ಲಿರುವ ಮರಗಳ ಬುಡದಲ್ಲಿ ಸುರಿಯಿರಿ. ನೀವು ಮನೆಯಲ್ಲಿ ಬೆಳೆಸುವ ಸಸ್ಯಗಳ ಬುಡದಲ್ಲಿ ಅಲ್ಲ. ನಂತರ ಮನೆಗೆ ಬಂದು ಗಾಜನ್ನು ತೊಳೆದು ನಿಮ್ಮ ಪಾದ ಮತ್ತು ಕೈಗಳನ್ನು ತೊಳೆಯಿರಿ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಇದನ್ನು ಮಾಡುವುದರಿಂದ ನಿಮ್ಮ ತೊಂದರೆಗಳು ದೂರವಾಗುತ್ತವೆ, ಬಡತನ ದೂರವಾಗುತ್ತದೆ, ಆರೋಗ್ಯ ಸಮಸ್ಯೆಗಳು, ಎಲ್ಲಾ ಕುಟುಂಬ ಸಮಸ್ಯೆಗಳು ಸಹ ದೂರವಾಗುತ್ತವೆ. ಮತ್ತು ಎಲ್ಲರೂ ನಾಳೆ ಸುಬ್ರಹ್ಮಣ್ಯ ಷಷ್ಠಿಯ ರಾತ್ರಿ ಕೇಸರಿ ನೀರಿನಿಂದ ಈ ಕೆಲಸವನ್ನು ಮಾಡಿ ಮತ್ತು ನಿಮ್ಮ ತೊಂದರೆಗಳನ್ನು ತೊಡೆದುಹಾಕಿ ಮತ್ತು ಸಂತೋಷದಿಂದ ಬದುಕಿ. ಅಲ್ಲದೆ ನೀವು ಹೊರಗೆ ಹೋಗುವಾಗ ಪ್ರತಿದಿನ ಕುಂಕುಮವನ್ನು ಧರಿಸಿ, ಎಲ್ಲವೂ ಚೆನ್ನಾಗಿರುತ್ತದೆ. ಕುಂಕುಮವನ್ನು ಧರಿಸುವುದರಿಂದ ಶತ್ರುಗಳಿಂದ ದೂರವಿರುತ್ತೀರಿ. ನೀವು ಏನೇ ಯೋಚಿಸಿದರೂ ಅದರಲ್ಲಿ ನೀವು ಯಶಸ್ವಿಯಾಗುತ್ತೀರಿ. ಮತ್ತು ಪ್ರತಿಯೊಬ್ಬರೂ ತಮ್ಮ ಹಣೆಯ ಮೇಲೆ ಕುಂಕುಮವನ್ನು ಧರಿಸಬೇಕು. ಅಲ್ಲದೆ ನಾವು ಈಗ ಹೇಳಿರುವ ಪರಿಹಾರವನ್ನು ಕೇಸರಿ ನೀರಿನಿಂದ ಮಾಡಿ ಮತ್ತು ಶುಭ ಫಲಿತಾಂಶಗಳನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಲ್ಲದೆ ನಮ್ಮ ಹೊಸ ವಿಡಿಯೋಗಳನ್ನು ತಕ್ಷಣ ಸ್ವೀಕರಿಸಲು ಬಯಸಿದರೆ ನಮ್ಮ ಚಾನಲ್ಗೆ ಚಂದಾದಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿರಿ. ಧನ್ಯವಾದಗಳು.